ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ನ ಮತ್ತೊಂದು ವಿಡಿಯೋಗೆ ನಿಮಗೆ ಹಾರ್ದಿಕ ಸ್ವಾಗತ. ಈ ವಿಡಿಯೋದಲ್ಲಿ ಬಿಗ್ ಬಾಸ್ಗೆ ಸಂಬಂಧಿಸಿದಂತೆ ಒಂದು ವಿಶೇಷ ಸ್ಟೋರಿಯನ್ನು ನೋಡೋಣ.
ಹೌದು ಸ್ವಾಮಿ, ಹೌದು ಸ್ವಾಮಿ.
ಒಂಟಿ ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗೌರೆ, ಬದುಕವ್ರು ಅವರು ನೋಡೋರು ನೀವು, ಊರೆಲ್ಲ ಕ್ಯಾಮ್ರಾ ಮಡಗವ್ರೆ.
Big boss ಒಂದು ರಿಯಾಲಿಟಿ ಶೋ. ಸತತ ಹತ್ತು ಸೀಸನ್ಗಳನ್ನು ಮುಗಿಸಿ ಹನ್ನೊಂದನೇ ಸೀಸನ್ಗೆ ಆರಂಭವಾಗುತ್ತಿದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಗ್ರ್ಯಾಂಡ್ ಓಪನಿಂಗ್ ಸಹ ಇದೆ. ಸಾಮಾನ್ಯವಾಗಿ ಎಲ್ಲ ಜನರು ಸುದೀಪ್ ಅವರ ಸಲುವಾಗಿ ಬಿಗ್ ಬಾಸ್ ಅನ್ನು ನೋಡುತ್ತಾರೆ. kannada ಮಾತ್ರವಲ್ಲದೆ ಬೇರೆ ಬೇರೆ ಭಾಷೆಗಳಲ್ಲಿ ಸಹ ಜನಪ್ರಿಯ ರಿಯಾಲಿಟಿ ಶೋ big boss ಆಗಿದೆ. ಜನಪ್ರಿಯ ರಿಯಾಲಿಟಿ ಶೋ ಆಗಿರುವ big boss ತೆರೆ ಹಿಂದಿರುವ ಒಂದಿಷ್ಟು ಅಸಲಿ ಸತ್ಯಗಳ ಬಗ್ಗೆ ಈ ವಿಡಿಯೋವನ್ನು ನೋಡೋಣ. ಸೀಕ್ರೆಟ್ ನಂಬರ್ ಒನ್, ಪ್ರತಿ big boss ಶೋಗಳಲ್ಲಿ ಒಬ್ಬ ಜೋಕರ್ ಥರ ಇರುತ್ತಾರೆ. ಅವರು ಬೇರೆ ಸ್ಪರ್ಧಿಗಳು ಸೈಲೆಂಟ್ ಆಗದ ರೀತಿಯಲ್ಲಿ ನೋಡುತ್ತಾರೆ. ಈ ಜೋಕರ್ ಯಾರೆಂದು ನಮಗೆ ಗೊತ್ತಿರುವುದಿಲ್ಲ. ಸೀಕ್ರೆಟ್ ನಂಬರ್ ಟು, ಜೋಡಿಗಳು. ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ಎರಡರಿಂದ ಮೂರು ಜೋಡಿಗಳನ್ನು ಕಳುಹಿಸುತ್ತಾರೆ. ಅವರು ಹೊರಗಿನಿಂದ ಜೋಡಿಗಳು ಅಥವಾ ಒಳಗಡೆ ಹೋದ ಮೇಲೆ ಜೋಡಿಗಳು, ಅದು ನಿಮಗೆ ಗೊತ್ತಿರುತ್ತದೆ. ಆ ಜೋಡಿಗಳಿಂದ ಟಿ ಆರ್ ಪಿ ಮತ್ತು ವ್ಯೂವರ್ಸ್ ಸಹ ಜಾಸ್ತಿ ಆಗುತ್ತಾರೆ. ಈ ಜೋಡಿಗಳಿಗೆ big boss ಟೀಮ್ ಕಡೆಯಿಂದ ಸೂಚನೆ ಹೋಗುತ್ತದೆ, ಒಟ್ಟಿಗೆ ಇರಿ ಎಂದು ಸಹ ಹೇಳಿರುತ್ತಾರೆ. ಆದರೆ ಎಲ್ಲ ಜೋಡಿಗಳು ಸಹ big boss ಕಳುಹಿಸಿರುವುದಿಲ್ಲ. ಒಳಗಡೆ ಹೋದ ಮೇಲೆ ಸಹ ಅವರು ಜೋಡಿಗಳಾಗುತ್ತಾರೆ. ಒಂದು ಒಂದು ಜೋಡಿಗಳು ಒಳಗಡೆ ಇದ್ದಂತೆ ಅಥವಾ ಹೊರಗಡೆ ಬಂದ ಮೇಲೆ ಹಾಗೆ ಇರುವುದಿಲ್ಲ. ಹೊರಗಡೆ ಬಂದ ಮೇಲೆ ಹಾಗೆ ಇರುವುದು ತುಂಬ ಕಡಿಮೆ. Secret number three, Bigg Boss show ಒಂದು ಸ್ಕ್ರಿಪ್ಟೆಡ್ ಹೌದೋ ಅಲ್ಲ? ಬಿಗ್ ಬಾಸ್ ಶೋ ಒಂದು ಸ್ಕ್ರಿಪ್ಟೆಡ್ ಅಲ್ಲ, ಆದರೆ ಅದರಲ್ಲಿ ಕೊಡುವ ಗೇಮ್ಗಳು ಮಾತ್ರ ಸ್ಕ್ರಿಪ್ಟೆಡ್. ಸ್ಪರ್ಧಿಗಳು ಮಾತನಾಡುವುದು ಮತ್ತು ಅವರು ನಡೆದುಕೊಳ್ಳುವುದು ಸ್ಕ್ರಿಪ್ಟೆಡ್ ಅಲ್ಲ. ಅದು ಅವರೇ ಮಾತನಾಡುವುದು ಮತ್ತು ಅವರೇ ಇಷ್ಟವಾದಂತೆ ನಡೆದುಕೊಳ್ಳುತ್ತಾರೆ. Secret number four, voting. Bigg Boss ಸ್ಪರ್ಧಿಗಳಿಗೆ ಎಲಿಮಿನೇಟರ್ ಮತ್ತು ಗ್ರ್ಯಾಂಡ್ ಫಿನಾಲೆಗೆ ನಾವು ಗೆಲ್ಲಿಸಿಕೊಡುವ ವೋಟಿಂಗ್ಗಳು ನಿಜ ಇರುವುದಿಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನಾವು ಮಾಡುವ ವೋಟಿಂಗ್ ಸಹ ನಿಜವಾಗಿ ಇರುವುದಿಲ್ಲ. ಬಿಗ್ ಬಾಸ್ ಶೋನಲ್ಲಿ ಅತಿ ಹೆಚ್ಚು ಟಿ ಆರ್ ಪಿ ನೀಡುವ ಸ್ಪರ್ಧಿಗಳನ್ನು ಮಾತ್ರ ಬಿಗ್ ಬಾಸ್ ತಂಡ ಇಟ್ಟುಕೊಂಡು ಕಡಿಮೆ ಟಿ ಆರ್ ಪಿ ಕೊಡುವ ಸ್ಪರ್ಧಿಗಳನ್ನು ಹೊರಹಾಕುತ್ತದೆ. ಇಲ್ಲಿ ನಾವು ಮಾಡುವ ವೋಟಿಂಗ್ ನಿಜ ಇರುವುದಿಲ್ಲ ಅಥವಾ ಸಿಂಪತಿ ನೀಡುವ ಸ್ಪರ್ಧಿಗಳನ್ನು ಸಹ ಇಟ್ಟುಕೊಂಡು ಅವರಿಗೆ ಅವರಿಂದ ಟಿ ಆರ್ ಪಿ ಪಡೆದುಕೊಳ್ಳುತ್ತದೆ.
Secret number five, Bigg Boss ಅಲ್ಲಿ ಶನಿವಾರ ಮತ್ತು ಭಾನುವಾರ ಕಿಚ್ಚ ಸುದೀಪ್ ಸರ್ ಬರುತ್ತಾರೆ. ಅವತ್ತು ಇರುವ ಪ್ರೇಕ್ಷಕರು ನಿಜವಾದ ಪ್ರೇಕ್ಷಕರಲ್ಲ. ಅವರಿಗೆ ಪೇಮೆಂಟ್ ಕೊಟ್ಟು ಕುಳಿತುಕೊಳ್ಳಲು ಹೇಳಿರುತ್ತಾರೆ. ಏಕೆಂದರೆ ಅವರು ಮಧ್ಯದಲ್ಲಿ ಎದ್ದು ಹೋದರೆ ಚಾನಲ್ಗಳಿಗೆ ಟಿ ಆರ್ ಪಿ ಡೌನ್ ಆಗುವ ಸಾಧ್ಯತೆ ಇರುತ್ತದೆ. ನೀವು ಗಮನಿಸಿರಬಹುದು, ಆ ಪ್ರೇಕ್ಷಕರು ಮೊಬೈಲ್ಗಳನ್ನು ಯೂಸ್ ಮಾಡದೆ ಮಾಡುವುದಿಲ್ಲ. ಏಕೆಂದರೆ ಅವರಿಗೆ ಪೇಮೆಂಟ್ ಕೊಟ್ಟು ಮೊಬೈಲ್ಗಳನ್ನು ಯೂಸ್ ಮಾಡದಂತೆ ಹೇಳಿರುತ್ತಾರೆ. ಪ್ರೇಕ್ಷಕರು ಮೊಬೈಲ್ ಯೂಸ್ ಮಾಡುವುದು ಸಹ ಚಾನಲ್ಗಳಿಗೆ ಟಿ ಆರ್ ಪಿ ಡೌನ್ ಆಗುತ್ತದೆ. Secret number six, Bigg Boss ಯಾರು? ಬಿಗ್ ಬಾಸ್ ಎನ್ನುವುದು ಒಂದು ಕಾಲ್ಪನಿಕ. ಬಿಗ್ ಬಾಸ್ ಎಂದರೆ ಯಾರೂ ಅಲ್ಲ, ಅವರು ಒಂದು ವ್ಯಕ್ತಿ ಸಹ ಅಲ್ಲ. ಬಿಗ್ ಬಾಸ್ ಎಂದರೆ ಬಿಗ್ ಬಾಸ್ನ ಡೈರೆಕ್ಟರ್. ಅವರೇ ಎಲ್ಲ ಆಯ್ಕೆಗಳನ್ನು ಮಾಡುತ್ತಾರೆ ಮತ್ತು ಎಲಿಮಿನೇಟ್ಗಳನ್ನು ಸಹ ಅವರೇ ಮಾಡುತ್ತಾರೆ. ಯಾವ ವ್ಯಕ್ತಿ ಒಳಗಡೆ ಬರಬೇಕು, ಯಾವ ವ್ಯಕ್ತಿ ದೊಡ್ಡ ಮನೆಯಿಂದ ಹೊರಗಡೆ ಹೋಗಬೇಕು ಎಂಬುದನ್ನು ಸಹ ಬಿಗ್ ಬಾಸ್ ಡೈರೆಕ್ಟರೇ ತೀರ್ಮಾನ ಮಾಡುತ್ತಾರೆ. ಅವರಿಗೆ ಯಾರಿಂದ ಟಿ ಆರ್ ಪಿ ಕಡಿಮೆ ಸಿಗುತ್ತದೋ ಅವರನ್ನು ಹೊರಗಡೆ ಹಾಕುವ ಸಾಧ್ಯತೆ ಜಾಸ್ತಿ ಇರುತ್ತದೆ. Secret number seven, Bigg ಬಾಸ್ನ ಮನೆಯಲ್ಲಿ ಸ್ಪರ್ಧಿಗಳು ಮಾತ್ರ ಇರುವುದಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಸಿಬ್ಬಂದಿ ಸಹ ಇರುತ್ತಾರೆ. ಟಾಸ್ಕ್ಗಳನ್ನು ರೆಡಿ ಮಾಡಲು, ಕ್ಯಾಮ್ರಾ ಆಪರೇಟ್ ಮಾಡಲು, ಟಾಸ್ಕ್ಗಳನ್ನು ನೀಡಲು ಸಿಬ್ಬಂದಿ ಇರುತ್ತಾರೆ. ಈ ಸಿಬ್ಬಂದಿಗಳು ಸ್ಪರ್ಧಿಗಳಿಗೆ ಕಾಣುವುದಿಲ್ಲ, ಅವರನ್ನು ಪ್ರೇಕ್ಷಕರಿಗೂ ಸಹ ತೋರಿಸುವುದಿಲ್ಲ. ಸೀಕ್ರೆಟ್ ನಂಬರ್ ಏಟ್, ಸ್ಪರ್ಧಿಗಳಿಗೆ ಪೇಮೆಂಟ್. ಹೌದು, ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಪೇಮೆಂಟ್ ಇರುತ್ತದೆ. ಆದರೆ ಎಲ್ಲರಿಗೂ ಸೇಮ್ ಪೇಮೆಂಟ್ ಇರುವುದಿಲ್ಲ. ಅವರ ಪಾಪ್ಯುಲರ್ಗೆ ತಕ್ಕಂತೆ ಅವರಿಗೆ ಪೇಮೆಂಟ್ ನೀಡುತ್ತಾರೆ ಮತ್ತು ಅವರ ಟಿ ಆರ್ ಪಿಗೆ ತಕ್ಕಂತೆ ಪೇಮೆಂಟ್ ನೀಡುತ್ತಾರೆ. Secret number nine, Bigg Boss ಸ್ಪರ್ಧಿಗಳಿಗೆ ಏನಾದರೂ ತುರ್ತು ಚಿಕಿತ್ಸೆಯನ್ನು ನೀಡಲು ಅವರಿಗೆ ಡಾಕ್ಟರ್ಗಳು ಇರುತ್ತಾರೆ. ಹುಷಾರ್ ಇಲ್ಲದ ಸಮಯದಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಸೌಲಭ್ಯ ಸಹ ಇರುತ್ತದೆ. ಸೀಕ್ರೆಟ್ ನಂಬರ್ ಟೆನ್, ಆಂಬ್ಯುಲೆನ್ಸ್ ಮತ್ತು ಅಗ್ನಿಶಾಮಕ ವಾಹನಗಳು ಬಿಗ್ ಬಾಸ್ ಸೆಟ್ಟಲ್ಲೇ ನಿಲ್ಲಿಸುತ್ತಾರೆ. ತುರ್ತು ಸಂದರ್ಭಗಳಲ್ಲಿ ಅವುಗಳನ್ನು ಉಪಯೋಗಿಸುತ್ತಾರೆ. ಇದಿಷ್ಟು ಬಿಗ್ ಬಾಸ್ ಸೀಕ್ರೆಟ್ಗಳ ಬಗ್ಗೆ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.